Guy.
Hello, darling.
I'm the, I'm the.
ಯಾರ್ದಾರ ಪಾರಿವಾಳ ಇಲ್ಲ ಅಂದರೆ ಬರ್ಡ್ಸ್ ಏನು ಮಾಡ್ಕೊಂಡ್ರೆ ನನ್ನ ನಂಬರ್ ಅಲ್ಲೇ ಕಾಣ್ತಿರುತ್ತೆ, ಅದು ಕೂಡ ಕಳ್ಸಿ ಮಾಡ್ಕೊಡ್ತೀವಿ. ಯಾರ್ದಾರ ಸ್ಕ್ಯಾಮ್ ಆದರೆ ತಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರರಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸೇಲ್ ಮಾಡ್ಕೊಡ್ತೀವಿ. ಯಾರು ಪಾರಿವಾಳ ಏನಂದರೆ ಪಕ್ಷಿಗಳು ಏನೋ ಸೇಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ.
So guys, welcome back to the new video. ಹಕ್ಕಿಗಳನ್ನ sale ಮಾಡ್ತಿದ್ದಾರೆ ನೋಡಿ. ಇವ್ರ ಅಡ್ರೆಸ್ ಬಂದ್ಬಿಟ್ಟು ಹಾಸನ್ ಡಿಸ್ಟಿಕ್, ಅರಸೀಕೆರೆ ತಾಲೂಕು, ಬೊಮ್ಮನಹಳ್ಳಿ ಅಂತ ಹೇಳಿದ್ದಾರೆ. ಇವ್ರ ಹತ್ರ ಬಂದ್ಬಿಟ್ಟು ಟೋಟಲ್ ಐದು ಜೊತೆ ಪಾರಿವಾಳ ಇದೆ. ಒಂದು ಜೊತೆಗೆ ಬಂದ್ಬಿಟ್ಟು ಎರಡು ಸಾವಿರ ರೇಟ್ ಹೇಳ್ತಿದ್ದಾರೆ. ಟೋಟಲ್ ಐದು ಜೊತೆನೂ ಒಬ್ಬರೇ ತೊಗೊಂಡ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಕೂಡ ಕೊಡ್ತೀನಿ ಅಂತ ಹೇಳಿದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ, ತಗೊಳ್ಳೋರು ಪೇ ಮಾಡಬೇಕು ಅಂತ ಹೇಳಿದ್ದಾರೆ. ನಿಮ್ಮೂರಿಗೆ ಬಸ್ ಏನಾರ ಇದ್ದರೆ ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತಾರೆ. ಟೋಟಲ್ ಐದು ಜೊತೆ ಅಂತ ಹೇಳಿದರೆ ಒಟ್ಟಿಗೆ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸಿಂಗಲ್ ತಗೊಂತೀನಿ ಅಂತ ಅಂದ್ರೂ ಕೊಡ್ತಾರೆ. ಸಿಂಗಲ್ ಅಂದ್ರೆ ಜೊತೆ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಕಾಣ್ತಾ ಇರೋಂಥ ಡಿಸ್ಪ್ಲೇ ಮೇಲೆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಏನಾರ ಹಕ್ಕಿಗಳು, ಪಾರಿವಾಳಗಳು, ಲವ್ ಬರ್ಡ್ಸ್ ಏನಾರ ಸೇಲ್ ಮಾಡಬೇಕು ಅಂತ ಇದ್ರೆ ವಿಡಿಯೋ ಫ್ರಂಟ್ ನಂಬರಲ್ಲಿ ಬರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮದು ಕೂಡ ಸೇಲ್ಸ್ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡಿಕೊಡ್ತೇವೆ.